ನೋಡಿ ಫ್ರೆಂಡ್ಸ್, ಇವಾಗ ನೈಟ್ ಊಟಕ್ಕೆ ಟೊಮೊಟೊ ಗೊಜ್ಜು ಮತ್ತು ಅನ್ನ ಮಾಡ್ತಾಯಿದ್ದೀನಿ. ಇನ್ನೇನು ಟೊಮೊಟೊ ಗೊಜ್ಜು ರೆಡಿ ಆಯಿತು. ಸಖತ್ತಾಗಿರುತ್ತೆ. ಈ ಥರ ಗೊಜ್ಜು ಮಾಡ್ಕೊಂಡು ಇಟ್ಕೊಂಡ್ರೆ ಅನ್ನ ಕಲಿಸ್ಕೊಬೋದು. ಟೊಮೊಟೊ ಗೊಜ್ಜು, ಇದಕ್ಕೆ ಕಡಲೆ ಬೀಜ, ಉದ್ದಿನಬೇಳೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಆಮೇಲೆ ಕಾಯಿದು ಕೊಬ್ಬರಿ ಹಾಕಿದ್ದೀನಿ. ಇದಕ್ಕೆ ಕೊಬ್ಬರಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಸ್ವಲ್ಪ ಕುದಿಬೇಕು. ಪಾತ್ರೆ ಎಲ್ಲ ತೊಳೆದೆ. ಇಲ್ಲಿ ಅನ್ನ ರೆಡಿ ಆಯಿತು. ಎಲ್ಲ ಅಡುಗೆ ಮನೆ ಫುಲ್ ಕ್ಲೀನ್ ಆಯಿತು. ಇನ್ನೇನು ಗೊಜ್ಜು ರೆಡಿ ಆಯಿತು. ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಪಾತ್ರೆ ಎಲ್ಲ ತೊಳೆದೆ. ಅದೊಂದು ಹಿಟ್ಟಿನ ತಪ್ಪಲೆ ನೆನೆಸಿಟ್ಟಿದ್ದೀನಿ. ಇವತ್ತು ಮುದ್ದೆ ಇಲ್ಲ, ಬೆಳಿಗ್ಗೆ ಮುದ್ದೆ ಮಾಡ್ಕೊಂಡು ತಿಂದೆ. ಇವಾಗ ಬರೀ ಅನ್ನ. ಮಧ್ಯಾಹ್ನ ಸಾವಿಗೆ ತಿಂದೆ. ಸಾವಿಗೆ ಉಪ್ಪಿಟ್ಟು ತೋರಿಸಿದ್ನಲ್ಲ ನಿಮಗೆ ಮಾಡಿದ್ದು, ಅದು ತಿಂದೆ. ಚೆನ್ನಾಗಾಗಿತ್ತು ಸಾವಿಗೆ ಇವತ್ತು. ಏನು ಮಾಡ್ತಾ ಇದೆಯಾ? ಇದು ಬೇಡವಾ? ಇಡ್ಲಿ ಗೊಜ್ಜಲ್ಲಿ ತಿಂತ್ಯಾ? ಆಚೆನೂ ದೀಪ ಹಚ್ಚಿದ್ದೀನಿ ನೋಡಿ. ಮಿಷಿನ್ಗೇನು ಬಟ್ಟೆ ಹಾಕಿದ್ದೆ, ಎಲ್ಲ ಒಣಗಾಕಿದ್ದೀನಿ. ಇವತ್ತು ಸ್ವಲ್ಪ ಗಾಳಿ ಐತಲ್ಲ, ಅದಕ್ಕೆ ವಾಷಿಂಗ್ ಮಿಷಿನ್ಗೂ ಬಟ್ಟೆ ಹಾಕಿ ಎಲ್ಲ ಇವಾಗಲೇ ಒಣಗಿಸ್ಬಿಟ್ಟಿದ್ದೀನಿ. ಟೈಮ್ ಬಂದು 8:30, ರಾತ್ರಿ 8:30 ಇವಾಗ. ಇವಾಗಲೇ ಮಿಷಿನ್ಗೆ ಬಟ್ಟೆ ಹಾಕಿ ಎಲ್ಲ ಒಣಗಿಸ್ಬಿಟ್ಟಿದ್ದೀನಿ. ಪಾತ್ರೆನೂ ತೊಳೆದೆ. ಇನ್ನೇನು ಇದು ಅಡುಗೆನೂ ರೆಡಿ ಆಯಿತು. ಸಾಂಬಾರು ಮಾಡಿ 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 ಸಾಕಾಗಿ ಇವತ್ತು ಟೊಮೊಟೊ ಗೊಜ್ಜು. ನನ್ನ ಮಗಳು ಮಾಡ್ತಾಯಿದ್ಲು ಯಾವಾಗೂ ಟೊಮೊಟೊ ಗೊಜ್ಜು, ಇವತ್ತು ನಾನು ಮಾಡಿದ್ದೀನಿ. ಇವತ್ತು ನಾನು ಟೊಮೊಟೊ ಗೊಜ್ಜು ಮಾಡಿರೋದು ಹೆಂಗಿರುತ್ತೆ ನೋಡ್ತೀಯಾ? ನಿನ್ ಥರ ಅಲ್ಲ.
ನಾನು ಮಾಡೋದೆಲ್ಲ ಕೇಳ್ತಾ, ನಾನು ಮಾಡಿದ್ರೆ ಕೇಳ್ತಾನೆ.
<laughs> ನಂದೇ ಬೇರೆ ಥರ ಟೊಮೊಟೊ ಗೊಜ್ಜು, ಅವಳೇ ಬೇರೆ ಥರ ಮಾಡ್ತಾಳೆ. ಇನ್ನೇನು ಗೊಜ್ಜು ರೆಡಿ ಆಯಿತು, ಸಖತ್ತಾಗಿದೆ ನೋಡಿ. ಗೊಜ್ಜಾಯ್ತು, ಅನ್ನ ಆಯಿತು. ಇವಾಗ ಊಟ ಮಾಡಬೇಕು.
ಇವತ್ತು ಅಯ್ಯೋ ಬಿತ್ತಲ್ಲಿ ಕುಕ್ಕರ್ಗೆ ಚೋಟಿಟ್ಟಿದ್ದೆ. ಅಯ್ಯಪ್ಪ, ಕುಕ್ಕರ್ಗೆ ಇಟ್ಟಿದ್ದೆ ಬೇಗ ಕೂಲಾಗಲಿ ಅಂತ. ಅದು ನೋಡಿದ್ರೆ ಬಿದ್ದೇ ಹೋಯ್ತು. ಇವತ್ತು ಆರೆಂಜ್ ತಗೊಂಡು ಬಂದೆ. ಆರೆಂಜು ಮತ್ತು ಮೊಳಕೆ ಕಾಳು ತಂದೆ. ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ, ಆದರೆ ಮಾಡಲಿಲ್ಲ. ನಿನ್ನೆನೂ ಹಸಿ ಕಾಳು ಸಾರು, ಮೊನ್ನೆನೂ ಕಡಲೆಕಾಳು ಸಾರು. ಅದಕ್ಕೆ ಇವತ್ತು ಯಾವ ಸಾರು ಬೇಡ ಅಂತ ಹೇಳ್ಬಿಟ್ಟು ಟೊಮೊಟೊ ಗೊಜ್ಜು ಮಾಡಿದ್ದೀನಿ ನೈಟ್ಗೆ. ಇವಾಗ ಆರೆಂಜ್ ತೋರಿಸ್ತೀನಿ ರೀ. ನೋಡಿ, ಆರೆಂಜ್ ತಗೊಂಡು ಬಂದೆ. ಚೆನ್ನಾಗಿದೆ, ಸ್ವೀಟಾಗಿದೆ ಆರೆಂಜ್. 1.5 ಕೆಜಿ ತಂದಿದ್ದೀನಿ. ಅದರಲ್ಲಿ ನಾನು ನನ್ನ ಮಕ್ಕಳು ಮೂರು ಜನನೂ ಒಂದೊಂದು ಮೂರು ಹಣ್ಣು ತಿಂದಿದ್ದೀವಿ. ಇನ್ನು ಇಷ್ಟು ಹಣ್ಣಿದೆ. ಆಮೇಲೆ ನೋಡಿ, ಬಟಾಣಿ ತಂದೆ, ಪಲಾವ್ ಏನಾದರೂ ಮಾಡೋಕ್ಕೆ ಬೇಕಾಗುತ್ತೆ ಅಂತ. ಈ ಸತಿ ಹುಳ್ಳಿ ಕಾಳು ತಂದಿದ್ದೀನಿ, ಮೊಳಕೆ ಕಾಳು ಒಂದು 4 ಪ್ಯಾಕೆಟು, ಆಮೇಲೆ ಒಂದು 3 ಪ್ಯಾಕೆಟು ಕಡಲೆಕಾಳು. ಇಷ್ಟು ಮಾತ್ರ ತಗೊಂಡು ಬಂದಿದ್ದು ಇವತ್ತು. ಕೂಲಾಯಿತು, ಕುಕ್ಕರ್ ಕೂಲಾಯಿತು ನೋಡಿ, ಗೊಜ್ಜು ರೆಡಿ ಆಯಿತು. ಬಿಸಿ ಬಿಸಿ ಅನ್ನ ಸ್ವಲ್ಪ ಆರಬೇಕು. ಅನ್ನ ಆರಿದ್ಮೇಲೆ ಊಟ ಮಾಡೋದೆ. ಮುಚ್ಚಳ ತೆಗ್ದಿಟ್ಬಿಟ್ರೆ ಸ್ವಲ್ಪ ಕೂಲ್ ಆಗುತ್ತೆ, ಆವಾಗ ತಿನ್ನೋಕ್ಕೆ ಸರಿ ಹೋಗುತ್ತೆ. ಬಿಸಿ ಬಿಸಿ ತಿನ್ನೋಕ್ಕಾಗಲ್ಲ, ಕಷ್ಟ. ಚೆನ್ನಾಗಿತ್ತು ಆರೆಂಜ್. 80 ರೂಪಾಯಿ ಕೆಜಿ. ನಾನು 1.5 ಕೆಜಿ 100 ರೂಪಾಯಿ ಹಂಗೆ ತಗೊಂಡು ಬಂದೆ. ಚೆನ್ನಾಗಿತ್ತು, ಸ್ವೀಟಾಗಿ. ಎಷ್ಟು ಹಣ್ಣು ಬಂದಿತ್ತು ಚಿಂಟ? 2, 4, 6, 8, 9, 10, 1, 12 ಹಣ್ಣು ಬಂದಿತ್ತು. 12 ಹಣ್ಣು 1.5 ಕೆಜಿಗೆ. ನಾಳೆ ಮೊಳಕೆ ಕಾಳು ಸಾಂಬಾರು ಮಾಡ್ತೀನಿ, ಹುಳ್ಳಿ ಕಾಳ್ದು. ಫ್ರಿಜ್ಜಲ್ಲಿ ಜಾಗನೇ ಇಲ್ವಲ್ಲೇ.
ಇನ್ನು ಬೀನ್ಸ್ ಬೇರೆ ಇದೆ, ಬೀನ್ಸ್ ತಂದಿದ್ದೀನಿ, ಅದು ಮಾಡಬೇಕು, ಕ್ಯಾರೆಟ್ ಮಾಡಬೇಕು. ಸ್ವಲ್ಪ ಕಾಳು ಜಾಸ್ತಿ ತಿನ್ನೋಣ ಅಂತ ಬರೀ ಕಾಳೆ, ಮೊಳಕೆ ಕಾಳೆ ತರ್ತಾ ಇದ್ದೀನಿ. ಸೊಪ್ಪೇ ತಂದಿಲ್ಲ ಈ ಸತಿ. ಇನ್ನೊಂದು ಸತಿ ಸೊಪ್ಪು ತಗೊಂಬರ್ಬೇಕು, ಅಲ್ಲಿ ಸೊಪ್ಪು ಮಾರ್ತಾರೆ. ಸೊಪ್ಪು ತಂದು ಸೊಪ್ಪು ಸಾರು ಮಾಡ್ಬೇಕು. ಜಾಸ್ತಿ ದಿವಸ ಆಯಿತು ಸೊಪ್ಪು ಸಾಂಬಾರು ಮಾಡಿ. ಹಾಕ್ಕೊಡ್ಲಾ ತಟ್ಟೆಗೆ? ಇವಾಗ ಊಟ ತಟ್ಟೆಗೆ ಹಾಕ್ತೀನಿ ರೀ. ನೋಡಿ, ಬಿಸಿ ಬಿಸಿ ಅನ್ನ ಟೊಮೊಟೊ ಗೊಜ್ಜು ರೆಡಿ ಆಯಿತು. ಎಲ್ಲಿ ಕೂತ್ಕೊಳ್ಳಿ ನಾನು? ಎಲ್ಲಿ ಕೂತ್ಕೊಳ್ಳಿ ಹೇಳು? ಇದೇ ಅಂಗಡಿ ಎತ್ತು, ಇಲ್ಲಿ ಕೂತ್ಕೊಂಬೇಕು ನಾನು. ಟಿವಿ ಆಫ್ ಮಾಡು, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಏನಕ್ಕೆ ಟಿವಿ ಹಾಕ್ಕೊಂಡಿದ್ಯಾ? ಎಲ್ಲೈತೆ ಜಾಗ? ಸಖತ್ತಾಗೈತಲ್ಲ ಗೊಜ್ಜು.
ಕಲಿಸ್ಬೇಕಾಯ್ತು.
ಹಾಯ್ ಫ್ರೆಂಡ್ಸ್, ನಾನು ನೋಡಿ ಇವಾಗ ಬೆಳಿಗ್ಗೆ ಸಿಗ್ತಾ ಇದ್ದೀನಿ. ನಿನ್ನೆ ಟೊಮೊಟೊ ಗೊಜ್ಜು ಮಾಡಿ ನೈಟು ಟೊಮೊಟೊ ಗೊಜ್ಜು ಅನ್ನ ಮಾಡ್ಕೊಂಡು ತಿಂದಮೇಲೆ ಮತ್ತೆ ನಾನು ವಿಡಿಯೋ ಮಾಡಲೇ ಇಲ್ಲ. ಸಖತ್ತಾಗಂದರೆ ಸಖತ್ತಾಗಿತ್ತು ಟೊಮೊಟೊ ಗೊಜ್ಜು. ಎಷ್ಟು ಚೆನ್ನಾಗಿತ್ತು ಅಂದರೆ ನಿಮ್ಗೊಂದು ಸತಿ ಆ ರೆಸಿಪಿನ ನಾನು ಶೇರ್ ಮಾಡ್ತೀನಿ. ಸೂಪರಾಗಿತ್ತು. ಇವಾಗ ಬೆಳಿಗ್ಗೆ ಟೈಮ್ ಬಂದು ಆಲ್ರೆಡಿ 9:45 ಆಯಿತು. ಇವತ್ತು ತಿಂಡಿಗೆ ಪುಳಿಯೋಗರೆ ಮಾಡಿದ್ದೀನಿ, ಇನ್ನೂ ಅನ್ನ ಕಲಸಿಲ್ಲ. ನೆನ್ನೆದೇ ಸ್ವಲ್ಪ ಟೊಮೊಟೊ ಗೊಜ್ಜಿತ್ತು, ನೆನ್ನೆದೇ ಸ್ವಲ್ಪ ಟೊಮೊಟೊ ಗೊಜ್ಜಿತ್ತು. ಅದಕ್ಕೆ ಅನ್ನ ಮಾಡಿ ನನ್ನ ಮಗನಿಗೆ ಕಲಿಸ್ಬಿಟ್ಟು ಟಿಫನ್ಗೆ ಹಾಕಿ ಕಳಿಸ್ದೆ. ಇವಾಗ ತಿಂಡಿಗೆ ಬಂದು ಪುಳಿಯೋಗರೆ ಮಾಡಿದ್ದೀನಿ ನೋಡಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಪುಳಿಯೋಗರೆ ಗೊಜ್ಜು ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಅನ್ನ ಹಾಕಿ ಕಲಸಿ ನನ್ನ ಮಗಳಿಗೆ ತಗೊಂಡೋಗಿ ಕೊಡಬೇಕು. ನಾನೇ ತಗೊಂಬಂದು ಕೊಡ್ತೀನಿ ಸ್ಕೂಲ್ ಹತ್ರ ಅಂತ ಹೇಳ್ಬಿಟ್ಟು ಅವಳನ್ನ ಕಳಿಸ್ದೆ. ಬೆಳಿಗ್ಗೆ ಚಳಿ ಅಂತ ಹೇಳಿ ಎದ್ದೊಳಕ್ಕಾಗಿಲ್ಲ. ಈ ಅನ್ನ ಮಾತ್ರ ಮಾಡಿ ಗೊಜ್ಜೇನು ಸ್ವಲ್ಪ ಇತ್ತಲ್ಲ, ಅದೂ ಸೇಮ್ ಚಿತ್ರಾನ್ನ ಗೊಜ್ಜು ಥರನೇ ಸಖತ್ತಾಗಿತ್ತು. ಅದನ್ನು ಕೂಡ ಇಟ್ಕೊಂಡು ಅನ್ನ ಕಲ್ಸ್ಕೊಂಡು ತಿನ್ಬೋದು. ಅದಕ್ಕೆ ಅವನಿಗೆ ಆ ಗೊಜ್ಜೆ ಇಷ್ಟ ಆಯಿತು. ಅದಕ್ಕೆ ಆ ಗೊಜ್ಜು ಅವನೊಬ್ಬನಿಗೆ ಮಾತ್ರ ಆಗ್ತಾಯಿತ್ತು ಟಿಫನ್ಗೆ. ಅದಕ್ಕೆ ಅದನ್ನೆಲ್ಲ ಅನ್ನ ಮಾಡಿ ಕಲಿಸ್ಬಿಟ್ಟು ಎಷ್ಟು ಗೊಜ್ಜಿತ್ತು ಅಷ್ಟು ಫುಲ್ ಅವನಿಗೇನೆ ಕಲಸಿ ಟಿಫನ್ಗೆ ಹಾಕಿ ಕಳಿಸ್ದೆ. ನನ್ನ ಮಗಳಿಗೆ ನನಗೆ ಇವಾಗ ಪುಳಿಯೋಗರೆ ಮಾಡಿದ್ದೀನಿ, ಪುಳಿಯೋಗರೆ ಗೊಜ್ಜು ಮಾಡಿದ್ದೀನಿ. ಅದಕ್ಕೆ ಇವಾಗ ಅನ್ನ ಮಿಕ್ಸ್ ಮಾಡಬೇಕು. ಅನ್ನ ಮಿಕ್ಸ್ ಮಾಡಿ ಊಟ ಮಾಡಬೇಕು. ಸ್ವಲ್ಪ ಪಾತ್ರೆ ಇದೆ, ನಿನ್ನೆ ಫುಲ್ ಪಾತ್ರೆ ಎಲ್ಲ ತೊಳೆದಾಯ್ತು. ಇವತ್ತು ಸ್ವಲ್ಪ ಪಾತ್ರೆ ಇದೆ. ಬೆಳಿಗ್ಗೆನೆ ಈ ರೀತಿ ಡ್ರೆಸ್ ಹಾಕ್ಕೊಂಡಿದ್ದೀನಿ.
ಇದು ಫ್ರಾಕ್, ಇದು ಹಾಕ್ಕೊಂಡಿದ್ದೀನಿ ಫ್ರಾಕು. ಇವಾಗ ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ಗೊಜ್ಜು, ಪುಳಿಯೋಗರೆ ಗೊಜ್ಜು ತೋರಿಸ್ತೀನಿ. ಇದು ಅಯ್ಯಂಗಾರ್ ಪುಳಿಯೋಗರೆ, ನನ್ನ ಫೇವ್ರೇಟ್ ಅಯ್ಯಂಗಾರ್ ಪುಳಿಯೋಗರೆ ಗೊಜ್ಜು. ಅದನ್ನು ನಾನು ಈ ರೀತಿ ಮಾಡಿದ್ದೀನಿ. ಇವಾಗ ಇದಕ್ಕೆ ಅನ್ನ ಕಲಸಿ ತಗೊಂಡೋಗಿ ಅವಳಿಗೆ ಕೊಟ್ಟು ಆಮೇಲೆ ಬಂದು ಸಾಂಬಾರು ಮಾಡಬೇಕು. ಮೊಳಕೆ ಕಾಳು ತಂದಿದ್ದೀನಲ್ಲ, ಅದರದ್ದು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಆಮೇಲೆ ಮೆಣಸಿನ್ಕಾಯಿ ತಗೊಂಡು ಬಂದು, ಬಜ್ಜಿ ಮೆಣಸಿನ್ಕಾಯಿ ತಂದು ಅದು ಕೂಡ ಮಾಡಿಲ್ಲ, ಅದು ಕೂಡ ಮಾಡಬೇಕಿವತ್ತು. ನೋಡೋಣ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ಇವಾಗ ಗೊಜ್ಜು ತೋರಿಸ್ತೀನಿ. ನೋಡಿ, ಈ ರೀತಿ ಪುಳಿಯೋಗರೆ ಗೊಜ್ಜು ಮಾಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಬಿಟ್ಟು ಅದರಲ್ಲಿ ಫಸ್ಟ್ ಕಡಲೆ ಬೀಜ ಫ್ರೈ ಮಾಡಿಕೊಂಡು, ಆಮೇಲೆ ಕಡಲೆ ಬೀಜ ಫ್ರೈ ಆದ ತಕ್ಷಣವೇ ಸ್ಟೌವ್ನ ಆಫ್ ಮಾಡಿಬಿಡಬೇಕು. ಆಮೇಲೆ ಪುಳಿಯೋಗರೆ ಪುಡಿ ಹಾಕಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಹಾಕಿದ್ದೀನಿ. ಇವಾಗ ಇದಕ್ಕೆ ಇಲ್ಲಿ ಅನ್ನ ಮಾಡಿದ್ದೀನಿ. ಇವಾಗ ಈ ಅನ್ನನ ಇವಾಗ ಇದಕ್ಕೆ ಕಲಿಸ್ಬೇಕು. ಕಲಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಾನು ಈ ರೀತಿನೇ ಗೊಜ್ಜು ಮಾಡೋದು, ಯಾಕೆಂದರೆ ನನಗೆ ಸಾಲೋದಿಲ್ಲ. ಖಾರ ಉಪ್ಪು ಅದರಲ್ಲಿ ಇರುತ್ತಲ್ಲ, ಅದು ನನಗೆ ಸಾಲೋದಿಲ್ಲ. ಉಪ್ಪು ಖಾರ ಇನ್ನೂ ಸ್ವಲ್ಪ ಬೇಕನ್ಸುತ್ತೆ. ಅದಕ್ಕೆ ನಾನು ಈ ರೀತಿ ಮಾಡ್ತೀನಿ. ಆ ಕಲ್ಲರ್ ನೋಡಿ ಎಷ್ಟು ಸಖತ್ತಾಗಿದೆ. ಅನ್ನ ಕಲಸಿದ್ಮೇಲೆ ನೋಡಿ, ಸಖತ್ತ ಕಲರ್ ಬರುತ್ತೆ. ನಾವು ಯಾವಾಗಲೂ ಎಣ್ಣೆ ಬಿಸಿ ಆದಮೇಲೆ, ಕಡಲೆ ಬೀಜ ಫ್ರೈ ಆದ ತಕ್ಷಣ ಸ್ಟವ್ನ ಆಫ್ ಮಾಡಿ, ಆಮೇಲೆ ಅದಕ್ಕೆ ಪುಳಿಯೋಗರೆ ಪುಡಿ, ನಾವು ಯಾವುದೇ ಪ್ಯಾಕೆಟ್ ಆಗಿರಲಿ, ಆ ಪುಡಿನ ಹಾಕಬೇಕು. ಆವಾಗ ಅದರದ್ದು ಕಲ್ಲರ್ ಹಾಗೆ ಇರುತ್ತೆ. ನಾವು ಸ್ಟವ್ ಆನಲ್ಲೇ ಇಟ್ಕೊಂಡು ಹಾಕೋದ್ರಿಂದ ಬೇಗ ಅದು ಸೀದೋಗಿ ಕಪ್ಪುಗಾಗ್ಬಿಡುತ್ತೆ. ಆವಾಗ ಪುಳಿಯೋಗರೆನೂ ಕೂಡ ಕಪ್ಪು ಕಾಣಿಸುತ್ತೆ. ಆಮೇಲೆ ಅದೇ ಎಣ್ಣೆ ಬಿಸಿನಲ್ಲೇನೆ ಅದು ಫ್ರೈ ಮಾಡಬೇಕು. ಸ್ಟವ್ ಆಫ್ ಮಾಡ್ಕೊಂಡಿರ್ಬೇಕು, ಆ ಎಣ್ಣೆನಲ್ಲೇ ಫ್ರೈ ಮಾಡಬೇಕು. ಆ ಫ್ರೈ ಮಾಡುವಾಗ ಸ್ವಲ್ಪ ನಿಮಗೆ ಖಾರ ಉಪ್ಪು ಬೇಡ ಅಂದ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ. ಆವಾಗ ಅದು ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ. ಪುಳಿಯೋಗರೆ ನೋಡೋಕ್ಕೇನೆ ಚೆನ್ನಾಗಿರುತ್ತೆ. ಬನ್ನಿ, ಇವಾಗ ಇದಕ್ಕೆ ಅನ್ನ ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಕೈಯಲ್ಲೇ ಕಲಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಲರ್ ಇದೆ. ಆಮೇಲೆ ಕರ್ಬೇವಿನ ಸೊಪ್ಪು ನೋಡಿ, ಅದೂ ಅಷ್ಟೇ ಕಲರ್ ಹೋಗಿಲ್ಲ. ಯಾವಾಗಲೂ ಎಣ್ಣೆ ಬಿಸಿ ಮಾಡಾದಮೇಲೆ, ಕಡಲೆ ಬೀಜ ಫ್ರೈ ಮಾಡಾದಮೇಲೆ ಆಫ್ ಮಾಡಿಬಿಟ್ಟು ಆಮೇಲೆ ಪುಳಿಯೋಗರೆ ಪುಡಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಬೇಕು. ಕರ್ಬೇವಿನ ಸೊಪ್ಪು ಆ ಎಣ್ಣೆ ಬಿಸಿನಲ್ಲೇ ಫ್ರೈ ಆಗುತ್ತೆ. ಆಮೇಲೆ ನೋಡಿ ಹೆಂಗೆ ಫ್ರೈ ಆಗಿದೆ ನೋಡಿ. ಪುಡಿ ಪುಡಿ ಆಗಬೇಕು ಈ ಥರ ಕಲಿಸ್ದಾಗ. ನೋಡಿ, ಈ ಥರ ಆಗಬೇಕು. ಕರ್ಬೇವಿನ ಸೊಪ್ಪು ಹಸಿ ಹಸಿ ಇರಬಾರ್ದು, ಅವಾಗ ಚೆನ್ನಾಗಿರುತ್ತೆ. ನಾವು ಹಿಂಗೆ ಕಲಸೋವಾಗ ಆ ಕರ್ಬೇವಿನ ಸೊಪ್ಪು ಈ ರೀತಿ ಪುಡಿ ಪುಡಿ ಆಗಬೇಕು. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ನಾನಿದು ಅಂಗಡಿ ಅಕ್ಕಿ ಅಲ್ಲ, ರೇಷನ್ ಅಕ್ಕಿನಲ್ಲೇ ಮಾಡಿರೋದು.
ನಮಗೆ ರೇಷನ್ ಅಕ್ಕಿ ಕೊಡ್ತಾರಲ್ಲ, ಅದರಲ್ಲೇ ಮಾಡಿರೋದು. ಈ ಸತಿ ಅಕ್ಕಿ ಚೆನ್ನಾಗಿದೆ, ಉದುರುದ್ರಾಗಿ ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ಅರಿಶಿನ ಹಾಕಿದ್ರೆ ಸ್ವಲ್ಪ ಕಲರ್ ಕೂಡ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವಾಗ ಇದು ರೆಡಿ ಆಯಿತು. ನನ್ನ ಮಗಳಿಗೆ ಇವಾಗ ಟಿಫನ್ಗೆ ಹಾಕ್ಕೊಂಡು ತಗೊಂಡೋಗ್ಬೇಕು. ನಾನು ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಹಾಕಿದ್ದೀನಿ. ನನಗೆ ತುಂಬ ಇಷ್ಟ ಪುಳಿಯೋಗರೆ ನಲ್ಲಿ ಕಡಲೆ ಬೀಜ ಜಾಸ್ತಿ ಇದ್ದರೆ ನನಗೆ ತುಂಬ ಇಷ್ಟ. ನೋಡಿ, ಇವಾಗ ಇದು ಮಿಕ್ಸ್ ಮಾಡಾಯ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿದ್ರೆ. ಈ ಥರ ಕಲಸಿ ಆದಮೇಲೆ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು, ಸಣ್ಣದಾಗಿ ಕಟ್ ಮಾಡಿ. ಅವಾಗಂತೂ ಇನ್ನೂ ಸಖತ್ತಾಗಂದರೆ ಸಖತ್ತಾಗಿರುತ್ತೆ ಕೊತ್ತಂಬರಿ ಹಾಕ್ಕೊಂಡ್ರೆ. ನಾನಿವಾಗ ಕೊತ್ತಂಬರಿ ಹಾಕ್ಕೊಳ್ತೀನಿ, ನಿಮ್ಗೆ ಆಮೇಲೆ ಸಿಗ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ನೀವು ಯಾರಾದರೂ ಕೊತ್ತಂಬರಿ ಸೊಪ್ಪು ಹಾಕ್ತೀರಾ ಪುಳಿಯೋಗರೆಗೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನಂತೂ ಹಾಕೇ ಹಾಕ್ತೀನಿ. ಲಾಸ್ಟಲ್ಲಿ ಹಾಕಬೇಕು, ಸಖತ್ತಾಗಿರುತ್ತೆ ತಿನ್ನೋವಾಗ ಸಿಗ್ತಾಯಿದ್ರೆ. ನೋಡಿದ್ರಲ್ಲ, ರೆಡಿ ಆಯಿತು. ನೀವು ಯಾರಾದರೂ ಪುಳಿಯೋಗರೆಗೆ ಕೊತ್ತಂಬರಿ ಸೊಪ್ಪು ಹಾಕ್ತೀರಾ? ನಾನಂತೂ ಹಾಕೇ ಹಾಕ್ತೀನಿ, ಸಖತ್ತಾಗಿರುತ್ತೆ. ಲಾಸ್ಟಲ್ಲಿ ನೋಡಿ, ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ ಗೊತ್ತಾ? ಈ ಥರ ಪುಳಿಯೋಗರೆ ಮಾಡಬೇಕು, ಆವಾಗ ಚೆನ್ನಾಗಿರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಎಣ್ಣೆ ಬಿಸಿ ಆಗ್ತಾ ಇರುವಾಗೆ ಪುಳಿಯೋಗರೆ ಪುಡಿ ಹಾಕ್ಬಿಡ್ತಾರೆ. ಅದು ಸ್ಟವ್ ಆಫೇ ಮಾಡಲ್ಲ, ಅದು ಒಂಥರ ಕಪ್ಪಗಾಗ್ಬಿಡುತ್ತೆ. ಕಪ್ಪಗಾಗಿಲ್ಲ ಅಂದರೂ ಆ ಪುಳಿಯೋಗರೆ ಪುಡಿ ಸೀದೋಗ್ಬಿಡುತ್ತೆ. ಆವಾಗ ತಿನ್ನೋವಾಗ ಅಷ್ಟು ಚೆನ್ನಾಗಿರಲ್ಲ. ಈ ರೀತಿ ಮಾಡಬೇಕು, ಸಖತ್ತಾಗಿರುತ್ತೆ. ನೋಡಿ, ಕೊತ್ತಂಬರಿ ಹಾಕಿ ಇವಾಗ ಒಂದು ಸತಿ ಮಿಕ್ಸ್ ಮಾಡಿಬಿಟ್ರೆ ಸೂಪರಾಗಿರೋ ಪುಳಿಯೋಗರೆ ರೆಡಿ ಆಗಿಬಿಡುತ್ತೆ. ಸೂಪರಾಗಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಮಾಡಬೇಕು ಪುಳಿಯೋಗರೆ. ನೋಡಿ, ಪುಳಿಯೋಗರೆ ಸಖತ್ತಾಗಿದೆ ನೋಡೋಕ್ಕೆ. ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಸೂಪರಾಗಿದೆ. ನೀವು ಈ ಥರನೇ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ತಿನ್ನೋವಾಗ ಮಧ್ಯ ಮಧ್ಯ ಆ ಕೊತ್ತಂಬರಿ ಸಿಕ್ಕಿದ್ರೆ ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ತಿಂಡಿ ಮಾಡ್ತೀನಿ, ನಿಮಗೆ ಆಮೇಲೆ ಸಿಗ್ತೀನಿ.